ಚಿತ್ತೂರಿಂದ ನಾನ್ ಸ್ಟಾಪಾಗಿ ನೈಟ್ ಆ್ಯಂಡ್ ನೈಟೇ ಗಾಡಿ ಓಡಿಸ್ಕೊಂಡ್ ಬಂದ್ಬಿಟ್ಟು ಶರದ್ರು ನೈಟೆಲ್ಲ ಡ್ರೈವ್ ಮಾಡಿದ್ರು. ಬೆಳಗ್ಗೆ ಮೂರು ಗಂಟೆಯಿಂದ ನಾನು ಲೋಡ್ ಮಾಡಿಸ್ತಾ ಇದ್ದೀನಿ. ಟೈಮ್ ಒಂದು ಒಂಬತ್ತು ಹತ್ತು ಗಂಟೆ ಆದರೂ ಇನ್ನೂ ಲೋಡ್ ಆಗ್ತಾನೆ ಐತೆ ಗಾಡಿ. ನೈಟ್
ಮುಂದೆ ಒಂದು ಗಾಡಿ ಹೋಗ್ತೈತೆ, ಏನಪ್ಪ ಅಂದರೆ ನೋಡಿ ತಾಟ್ಪಲ್ ಯಾವ ಥರ ಹಾರ್ತೈತೆ ಅದು. ಒಂದು ಸ್ವಲ್ಪ ಹಿಂಗೆ ಹಗ್ಗ ಗಿಗ್ಗ ಹಾಕಿ ಕಟ್ಟಿದ್ರೆ ಸೇಫ್ ಆಗಿರೋದು. ಯಾರಿಗಾನ ಬೈಕ್ ಅವ್ರಿಗೆ ಹೋಗ್ಬೇಕಾದ್ರೆ ಕಣ್ಣಿಗೆ ಹೊಡೆಯೋದು, ಏನಾನ ಹೆಚ್ಚು ಕಮ್ಮಿ ಆದರೆ.
ಇವತ್ತಿನ ನಮ್ಮ ಊಟ ಬಂದು ನೋಡ್ಬೋದು, ರಾಜಸ್ಥಾನಿ ಪುಲ್ಕ ಮತ್ತು ಇದು ಶೇವ್ ಟೊಮಾಟೊ ತೊಗೊಂಡಿದ್ದೀವಿ. ರಾಜಸ್ಥಾನ್ ಸ್ಟೈಲ್ ಫುಡ್ಡು ಊಟ ಮಾಡ್ತಾ ಇದೀವಿ ಇವತ್ತು. ಸಖತ್ತಾಗಿದೆ ಟೇಸ್ಟು. ಹುಬ್ಳಿಲಿ ಹೋಟ್ಲಿದೆ ಇದು ರಾಜಸ್ಥಾನ್ ಡಾಬಾ.
ಹತ್ತನೇ ಗಾಡಿ ನಮ್ದು ಇವತ್ತು, ನೋಡೋಣ ಬೇಗ ಖಾಲಿ ಆಗಿ.
ಇದಿರೋದೆಲ್ಲ ಸೇಂದೂರ, ನಮ್ದು ಬಂದು ಬಾದಾಮು. ಬಾದಾಮ್ ಬೇಗ ಖಾಲಿ ಮಾಡ್ತಾರೆ, ಅದು ಜಾಸ್ತಿ ಇಡೋಕ್ಕಾಗಲ್ಲ. ಜಾಸ್ತಿ ಬಿಟ್ಟರೆ ಅದೊಂಥರ ನೀರು ಇಳ್ಬಿಡ್ತದೆ. ಹಂಗಾಗಿ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಲಾಸ್ಟ್ ವ್ಲಾಗ್ ಬಂದು ಇಲ್ಲೇ ರಾಮನಗರ ಮಾರ್ಕೆಟಿಗೆ ಬಂದು ಕ್ಲೋಸ್ ಮಾಡಿದ್ವಿ. ನೈಟ್ ಆ್ಯಂಡ್ ನೈಟ್ ಗಾಡಿ ಹೊಡ್ಕೊಂಬಂದು ಲೋಡ್ ಮೇಲೆ ಮಾಡಿಸಿದ್ದಾಯ್ತು. ಇನ್ನು ಸ್ವಲ್ಪ ಇತ್ತು ಮಾಡ್ತಾ ಇದ್ದಾರೆ. ನೋಡೋಣ ಎಷ್ಟೊತ್ತಿಗಾಗುತ್ತೆ ಏನು ಅಂತ ಗೊತ್ತಿಲ್ಲ. ಒಟ್ಟು ಬೇಗ ಬಿಡಿಸ್ತೀವಿ ಅಂದಿರೋ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ. ಬಟ್ ಸಂಜೆನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಮಾಲ್ ಏನಾನ ಕಮ್ಮಿ ಆಯಿತು ಅಂದರೆ ಸಂಜೆವರೆಗೂ ಇದ್ದು ಸಂಜೆ ಲೋಡ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬಟ್ ಬಾದಾಮಿ ತುಂಬಿರೋದ್ರಿಂದ ನಿಲ್ಸೋದು ಡೌಟೇನೆ. ಎಷ್ಟು ಟನ್ನೇಜ್ ಬಂದರೂ ಕಳಿಸ್ಬಿಡ್ತಾರೆ. ಯಾಕಂದರೆ ಇದು ಬೇಗ ಹಣ್ಣಾಗ್ಬಿಟ್ಟು ಎಲ್ಲ ನೀರು ಬಿಟ್ಕೊಂಡ್ಬಿಡ್ತದೆ, ಎಲ್ಲ ಕೆಳಗೆ ಗಾಡಿ ಒಳಗೆಲ್ಲ ರಸ ಎಳೆಯೋಕೆ ಸ್ಟಾರ್ಟ್ ಆಗ್ಬಿಡ್ತದೆ. ಹಂಗಾಗಿ ನೋಡೋಣ ಏನು ಮಾಡ್ತಾರೆ ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀವಿ. ಚಿತ್ತೂರಿಂದ ನಾನ್ ಸ್ಟಾಪಾಗಿ ನೈಟ್ ಆ್ಯಂಡ್ ನೈಟೇ ಗಾಡಿ ಓಡಿಸ್ಕೊಂಡ್ ಬಂದ್ಬಿಟ್ಟು ಶರದ್ರು ನೈಟೆಲ್ಲ ಡ್ರೈವ್ ಮಾಡಿದ್ರು. ಬೆಳಗ್ಗೆ ಮೂರು ಗಂಟೆಯಿಂದ ನಾನು ಲೋಡ್ ಮಾಡಿಸ್ತಾ ಇದ್ದೀನಿ. ಟೈಮ್ ಒಂದು ಒಂಬತ್ತು ಹತ್ತು ಗಂಟೆ ಆದರೂ ಇನ್ನೂ ಲೋಡ್ ಆಗ್ತಾನೆ ಐತೆ ಗಾಡಿ. ನೈಟ್ ಆ್ಯಂಡ್ ನೈಟ್ ಲೋಡ್ ಆಗಿಬಿಡ್ತು. ಆಲ್ಮೋಸ್ಟ್ ಅಲ್ಲಿ ಲೋಡ್ ಆಗಿದೆ. ಇನ್ನು ಲಾಸ್ಟ್ ಗಾಡಿ ಟ್ರ್ಯಾಕ್ಟರ್ ಹಾಕ್ತಾ ಇದ್ದಾರೆ. ಈಗ ಲಾಸ್ಟ್ ಗಾಡಿ ಹಾಕ್ಸ್ಕೊಂಡ್ಬಿಟ್ಟು ಇಲ್ಲೇ ಕಾಟ ಮಾಡಿಸ್ಕೊಂಡು ಇಲ್ಲಿಂದ ಬಿಡ್ತಾ ಇರ್ಬೇಕು ಅಷ್ಟೇ. ನೋಡಿ ಎಷ್ಟೊಂದು ಡ್ಯಾಮೇಜ್ ಅಂದರೆ ಮಾವಿನಕಾಯಿ ವರ್ಷ ಹೆವಿ ಲಾಸ್ ರೈತರಿಗೆ ಬೆಳೆದಿರೋರ್ಗಂತೂ. ಗಾಡಿ ಫುಲ್ ಲೋಡಾಗಿದೆಲ್ಲ ಕಂಪ್ಲೀಟ್ ಆಯಿತು. ಹಗ್ಗ ತಡ್ಪಲ್ ಹಾಕಿದ್ದಾಯ್ತು, ಬಿಲ್ ಇಸ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ.
ಬಟ್ ನಾವು ಹೋಗ್ತಾ ಇರೋ ರೂಟ್ ಬಂದು ಯಾವ ರೂಟಲ್ಲಿ ಹೋಗ್ತಾ ಇದೀವಿ ಬ್ರೋ? ಮಾಗಡಿ, ಆಮೇಲೆ ಮಾಗಡಿ ಡಾಬಸ್ಪೇಟೆ, ರಾಮನಗರದಿಂದ ಮಾಗಡಿ ಸೋಲೂರು ಡಾಬಸ್ಪೇಟೆ ಈ ರೂಟಲ್ಲಿ ಹೋಗ್ತಾ ಇದೀವಿ. ಸಿಂಗಲ್ ರೋಡಲ್ಲಿ ಟನ್ನೇಜ್ ಕಮ್ಮಿ ಐತೆ, ಫುಲ್ ಪಾಸಿಂಗ್ ರೋಡ್ಗಿನ ಕಮ್ಮಿ ಐತೆ. ಹಂಗಾಗಿ ಆರಾಮಾಗಿ ಹೋಗೋಣ ಇಲ್ಲಿಂದ ಸೀದಾ. ಬೆಳಗ್ಗೆ ಹೋಗಿ ಎಷ್ಟೊತ್ತಿದ್ರು ಡೆಲಿವರಿ ಕೊಡಲೇಬೇಕು, ಯಾಕಂದ್ರೆ ಎತ್ಲಾಗೋಲ್ದಂಗೆ ಬಿಟ್ಬಿಟ್ಟಿದೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಬಿಟ್ಟಿದ್ದೀವಿ. ಪ್ರತಿ ಟ್ರಿಪ್ಪು ರಾತ್ರಿ ಹತ್ತು ಗಂಟೆಗೆ, ಹನ್ನೆರಡು ಗಂಟೆ, ಒಂದು ಗಂಟೆಗೆ ಬಿಡ್ತಾ ಇದ್ವಿ. ಇವತ್ತು ಬೆಳಗ್ಗೆ ಹತ್ತು ಹನ್ನೊಂದು ಹನ್ನೊಂದುವರೆ ಆಗಿತ್ತಲ್ಲ ಬಿಟ್ಟಾಗ, ಹನ್ನೆರಡು ಅವರ್ ಲೇಟಾಗಿ ಬಿಡ್ತಾ ಇದೀವಿ ಇವತ್ತು. ಆ ಟೈಮ್ನ ಕವರ್ ಮಾಡ್ಕೊಂಡು ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ರೀಚ್ ಮಾಡಲೇಬೇಕು.
ಹಂಗೆ ಬರ್ತಾ ಬರ್ತಾ ಒಂದು ಇಂಡಿಯನ್ ಆಯಿಲ್ ಬಂಕ್ ಸಿಕ್ತು. ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಗಾಡಿನ ಸೈಡ್ಗೆ ಹಾಕ್ತಾ ಇದ್ದೀವಿ. ಇಲ್ಲೇ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ. ಮಹಾರಾಷ್ಟ್ರಕ್ಕೆ ಹೋಗ್ಬೇಕಲ್ಲ, ಫುಲ್ ಟ್ಯಾಂಕ್ ಬೇಕೇ ಬೇಕು.
ಹಿಂದಗಡೆ ಒಂದು ಮೈನರ್ ಆಕ್ಸಿಡೆಂಟ್ ಆಯ್ತು, ಟಾಟಾ ಏಸ್ ಹಿಂದಗಡೆ. ಶರದ್ರು ಕಣ್ಣಾರೆ ನೋಡೋರೆ. ಹೆಂಗಾಯ್ತು ಬ್ರೋ ಸೀನ್ ಅದು
ನಾವು ಒಬ್ರು ಲೇಡೀಸ್ ಈ ಕಡೆನೇ ಹೋಗ್ತಿದ್ರು, ಇಬ್ರು ಈ ಕಡೆ ಹೋಗ್ತಿದ್ರು.
ಮೇನ್ ರೋಡಲ್ಲಿ? ಹಾ
ಇಬ್ರು ಸುಮ್ಮನೆ ಬರ್ತಿದ್ರು, ಇಬ್ರು ಬ್ರೇಕ್ ಹಿಡಿತಿಲ್ಲ, ಇಬ್ರು ಹೋಗಿ ಕೂತ್ಕೊಂಡು
ಹಾ ಪಾಪ ಒಬ್ಬ ಅಕ್ಕನಿಗೆ ಭಾರಿ ಪೆಟ್ಟಾಯ್ತು ಕಾಲು. ಇವ್ರಿಗೇನ್ ಏನಾಗಿಲ್ಲ, ಅವ್ರಿಗೆ ಪೆಟ್ಟಾಯ್ತು.
ಇಬ್ರು ಅದೇ ರೋಡ್ಗೆ ಹೋದ್ರು. ಮೇಲ್ಮೇಲೆ ಇದಾಗೈತೆ ಪಾಪ ಅವ್ರಿಗೇನೆ.
ಅದೇ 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 ಮೊಣ್ಕಾಲು ಒಳಗೆ ನಾನು ಏರ್ ಏರ್ ಫ್ರಾಕ್ಚರ್ ಆಗಿದ್ರೆ ಕಷ್ಟ.
ಕಡಿತಿಲ್ಲ ಚೆನ್ನಾಗಿ.
ಕರೆಕ್ಟ್ ಶಿವಗಂಗೆ ಹತ್ರ ಸ್ವಲ್ಪ ಡೇಂಜರಸ್ ಆಗಿ ಆಯಿತು. ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಮುಂದೆ ಒಂದು ಗಾಡಿ ಹೋಗ್ತೈತೆ. ಏನಪ್ಪ ಅಂದರೆ ನೋಡಿ, ತಾಟ್ಪಲ್ ಯಾವ ಥರ ಆರ್ತಾ ಐತೆ ಅದು. ಒಂದು ಸ್ವಲ್ಪ ಹಿಂಗೆ ಹಗ್ಗ ಗಿಗ್ಗ ಹಾಕಿ ಕಟ್ಟಿದ್ರೆ ಸೇಫ್ ಆಗಿರೋದು. ಯಾರಿಗನ ಬೈಕ್ ಅವ್ರಿಗೆ ಹೋಗ್ಬೇಕಾದ್ರೆ ಕಣ್ಣಿಗೆ ಹೊಡೆಯೋದು, ಏನಾನ ಹೆಚ್ಚು ಕಮ್ಮಿ ಆದರೆ ಹಾಂ ಇಂಥವೆಲ್ಲ ಮಾಡಬಾರ್ದು. ಸೇಫ್ಟಿ ಮುಖ್ಯ ಫಸ್ಟು. ಒಂದು ಬೆಲ್ಟ್ ಹಾಕಿದ್ರೆ ಆಗೋಗುತ್ತೆ ಬ್ರೋ. ಅದು ಹೆಂಗಿದ್ರು ಟ್ರೈಲರ್, ಅದ್ರಲ್ಲಿ ಬೆಲ್ಟ್ ಇರ್ತಾವ ಅವ್ರ ಹತ್ರ. ಅಡ್ಡಾಟ ಒಂದು ಬೆಲ್ಟ್ ಹೊಡೆದ್ರೆ ಆಗೋಗುತ್ತೆ. ಸೇಫ್ಟಿ ಅನ್ನೋದೇ ಇಲ್ಲ ನೋಡಿ. ಸುಮ್ಮನೆ ಮೇಲ್ ಮೇಲೆ ಹಾಕೊಂಡು ಹೋಗ್ತಾವ್ರೆ, ಭಾರಿ ಡೇಂಜರ್ ಅದು. ಅಕಸ್ಮಾತ್ ತಾಡ್ಪಲ್ ಕಟ್ಟಾಗಿ ಆರೋಗಿ ಅದು ಯಾವ್ದೋ ಫಿಲಮ್ ಅಲ್ಲಿ ಒಂದು ಸೀನ್ ಐತೆ ಗೊತ್ತಾ ಬ್ರೋ, ಗ್ಲಾಸ್ಗೆ ಹೋಗಿ ಅಡ್ಡ ಬಿದ್ದು ಎರಡು ಬಸ್ ಆಕ್ಸಿಡೆಂಟ್ ಆಗುತ್ತಲ್ಲ, ಹಾ ಹಂಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಗಾಡಿ ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ, ತಾಡ್ಪಾಲ್ ಫಸ್ಟ್ ಕ್ಲೀನಾಗಿ ಕಟ್ಕೊಳ್ರಿ ಅಂತ.
ಬಡ್ದು ಬಡ್ದು ಕಟ್ಟೋ ಚಾನ್ಸ್.
ಪಾಪ ಹಗ್ಗ ಹಾಕಿದಾರೆ, ಕೆಳಗ್ ಜಾರ್ಕೊಂಡ್ಬಿಟ್ಟೈತೆ. ಬಟ್ ಅವರು ಅಷ್ಟು ಆರ್ತೈತೆ, ಮಿರರ್ ಕಾಣ್ತಾ ಇರ್ತದೆ, ಸೈಡ್ಗೆ ಹಾಕಿ ಇದ್ ಮಾಡ್ಬೇಕು ಅನ್ನೋ ಇದೇ ಇಲ್ಲ ಅವ್ರಿಗೆ ನೋಡಿ. ಅಪ್ಪ ಅಪ್ಪ ಅಪ್ಪ. ಡಾಬಾಸ್ಪೇಟೆ ಬಿಟ್ಟರು. ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಬಂದು ಸೀದಾ ಚಿತ್ರದುರ್ಗ ಬಂದು ಗಾಡಿ ನಿಲ್ಸಿ ಮನೆ ಹತ್ರ ಹೋಗ್ಬಿಟ್ಟು ಫ್ರೆಶ್ ಆಗಿ ಬಂದಿದ್ದಾಯ್ತು. ಇಲ್ಲಿಂದ ಹೊರಡೋಣ ಮನೆ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರನ್ನ ಮಾತಾಡ್ಸ್ಕೊಂಡ್ ಬಂದ್ವಿ. ಈಗ ಇಲ್ಲಿಂದ ಸೀದಾ ನಾವು ನಮ್ಮ ಪ್ರಯಾಣನ ಶುರು ಮಾಡಬೇಕು. ನೈಟ್ ಫುಲ್ ಗಾಡಿ ಓಡಿಸ್ಬೇಕು ಇವತ್ತು ಇಬ್ರು. ಇವಾಗ ಒಂದು ಸ್ವಲ್ಪ ಹತ್ರ ಶರಬ್ ಓಡಿಸ್ಕೊಟ್ರೆ ಆಮೇಲೆ ನೈಟ್ ಫುಲ್ ನಾನು ಹೊಡಿತೀನಿ, ಇಲ್ಲ ಅವ್ರು ನಾನು ಓಡಿಸಿದ್ರೆ ಇವಾಗ ನೈಟ್ ಅವ್ರು ಹೊಡಿತಾರೆ. ಹೆಂಗೋ ಒಂದು ಕವರ್ ಮಾಡ್ಕೊಂಡು ಬೆಳಗ್ಗೆ ಅಷ್ಟೊತ್ತು ಗಾಡಿ ಖಾಲಿ ಮಾಡಲೇಬೇಕು. ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಫ್ಯಾಕ್ಟ್ರಿ ರೀಚ್ ಆಗಲೇಬೇಕು. ಇಲ್ಲಿಂದ ಸೀದಾ ಚಳಗಿರಿ ಟೋಲ್ ಹತ್ರ ಬಂದು ಗಾಡಿ ನಿಲ್ಸಿ ಇಲ್ಲ ಹೋಗಿ ಟೀ ಕುಡ್ಕೊಂಡ್ ಬಂದ್ವಿ. ಇದಕ್ಕೆ ಗಾಡಿ ಇಲ್ಲೇ ನಿಲ್ಸೋಗಿದ್ವಿ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಬಿಡಬೇಕು. ಬನ್ನಿ ಹೋಗೋಣ. ಇಲ್ಲಿ ನಾನು ಡ್ಯೂಟಿ ಹತ್ಕೊಂತೀನಿ ಇವಾಗ. ಸೀದಾ ಹುಬ್ಳಿ ಹತ್ರ ಇರೋ ರಾಜಸ್ಥಾನ ಡಾಬಾಗೆ ಬಂದಿದ್ದಾಯ್ತು. ಗಾಡಿಗಳೆಲ್ಲ ನಿಂತಿವೆ ನೋಡಿ. ಇಲ್ಲಿ ಊಟ ಚೆನ್ನಾಗಿರುತ್ತೆ, ಇಲ್ಲ ಊಟ ಮಾಡ್ಕೊಂಡು ಹೋಗೋಣ. ಸೇವ್ ಬಜ್ಜಿ ತಿಂದು ಭಾಳ ದಿನ ಆಯಿತು, ತಿನ್ಕೊಂಡು ಹೋಗೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಇವತ್ತಿನ ನಮ್ಮ ಊಟ ಬಂದು ನೋಡ್ಬೋದು, ರಾಜಸ್ಥಾನಿ ಪುಲ್ಕ ಮತ್ತು ಇದು ಸೇವ್ ಟೊಮಾಟೊ ತೊಗೊಂಡಿದ್ದೀವಿ. ರಾಜಸ್ಥಾನ್ ಸ್ಟೈಲ್ ಫುಡ್ಡು ಊಟ ಮಾಡ್ತಾ ಇದೀವಿ ಇವತ್ತು. ಸಖತ್ತಾಗಿದೆ ಟೇಸ್ಟು. ಹುಬ್ಳಿಲಿ ಹೋಟ್ಲಿದೆ ಇದು ರಾಜಸ್ಥಾನ್ ಡಾಬಾ, ಅಲ್ಲೇ ಊಟಕ್ಕೆ ಬಂದಿದ್ವಿ. ಬೆಳಗಾಮೆಲ್ಲ ಪಾಸ್ ಮಾಡಿ ಹತ್ತರ್ಗಿ ಟೋಲ್ಗಿನ ಸ್ವಲ್ಪ ಹಿಂದೆ ಶ್ರೀರಾಮ್ ಡಾಬಾ ಐತಲ್ಲ, ಅಲ್ಲಿ ಸದ್ಯಕ್ಕೆ ನಮ್ಮ ಶರತ್ ಬ್ರೋ ಮನೆಗೆ ಹೋಗ್ತಾವ್ರೆ, ಸ್ವಲ್ಪ ಏನೋ ಎಮರ್ಜೆನ್ಸಿ ಕೆಲಸ ಅಂತ. ಬ್ರೋ ಹುಷಾರ್ಗ್ ಹೋಗಿ ಬನ್ನಿ, ಬಾಯ್ ಬಾಯ್ ಬಾಯ್. ಬೆಂಗ್ಳೂರಿಗೆ ಬರ್ತೀರಾ?
ಹಾಂ ಹಾಂ, ಆ ಕಡೆ ಲವ್ ಮಾಡ್ಕೊ ಬರೋಷ್ಟು ಬರ್ತೀನಿ.
ಬೆಂಗ್ಳೂರ್ಗಾ ಮತ್ತೆ? ಒಂದು ಮೂರು ದಿನ ಅರ್ಜೆಂಟ್ ಕೆಲಸ ಐತೆ, ಹಾಗಾಗಿ ಮನೆಗೆ ಹೋಗ್ತಾರೆ. ಆ ಕಡೆಯಿಂದ ಬಸ್ ಬರ್ತೈತೆ, ಅವ್ರ ಫ್ರೆಂಡ್ ಅವ್ರದ್ದು ಕಾವೇರಿ ಬಸ್ಸು, ಆ ಕಡೆಯಿಂದ ಮೈಸೂರು ಡೈರೆಕ್ಟ್ ಅದು, ಹಂಗಾಗಿ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕಡೆಯಿಂದ ಬಸ್ ಬಂದ ತಕ್ಷಣ ಶರತ್ ಬ್ರೋ ಬಸ್ಗೆ ಹೋಗ್ತಾರೆ. ನಾವಿಲ್ಲಿಂದ ಸಾಂಗ್ಲಿ ಕಡೆ ಹೋಗೋಣ. ನಾನ್ ಸ್ಟಾಪ್ ಆಗಿ ಹೊಡಿಬೇಕು. ಟೈಮ್ ಬಂದು ಮೂರು ಗಂಟೆ, ಒಂದು ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಫ್ಯಾಕ್ಟ್ರಿ ರೀಚ್ ಆಗ್ಬೇಕು ಏನನ್ನ ಮಾಡಿ. ಹಂಗೆ ಅಂಕ್ಲಿಗೆ ಬಂದ್ಬಿಟ್ಟು ಮುಂದೆ ಹೋಗೋಣ ಟೀ ಕುಡ್ಕೊಂಬಂದ್ವಿ. ಅಣ್ಣ ಆ ಕಡೆ ನಮ್ಮ ಸಬ್ಸ್ಕ್ರೈಬರು ಸಿಕ್ಕಿದ್ರು, ಮಾತಾಡ್ಸ್ಕೊಂಬಂದ್ವಿ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ. ಟೈಮ್ ಇಲ್ಲ, ಆರಾಮಾಗಿ ಹೋಗ್ಬೇಕು. ಹೆಚ್ಚು ಕಡಿಮೆ ಇನ್ನೊಂದು ಎರಡು ಅವರ್ ತೋರಿಸ್ತೈತೆ, ಎಂಬತ್ತೈದು ಕಿಲೋಮೀಟ್ರ್ ಐತೆ. ಹೋಗ್ಬಿಡ್ತೀವಿ ಹೆಚ್ಚು ಕಡಿಮೆ ಆದಷ್ಟು ಬೇಗನೆ.
ಅಂತೂ ಇಂತೂ ಕರೆಕ್ಟಾಗಿ ಐದೂವರೆಗೆ ಸಾಂಗ್ಲಿ ರೀಚ್ ಆಗಿದೆ ಆಯ್ತು. ಇವಾಗ ಮುಂದೆ ಸಾಂಗ್ಲಿ ಸಿಟಿ ಪಾಸ್ ಮಾಡ್ಕೊಂಡು ಇಲ್ಲಿಂದ ಇನ್ನು ನಲವತ್ತೈದು ಕಿಲೋಮೀಟರ್ ಅಷ್ಟೇ ಫ್ಯಾಕ್ಟ್ರಿ. ನಾನ್ ಸ್ಟಾಪಾಗಿ ಹೋಗೋಣ ಬನ್ನಿ. ಗಾಡಿ ದಬಾಕೊಂಡ್ರದ್ ನೋಡಿ, ಇವಾಗ ಯಾವಾಗ ರೀಸೆಂಟಾಗಿ ಆಗೈತೆ ಗುರು. ಮಾವಿನಕಾಯಿ ಗುರು, ಮಾವಿನಕಾಯಿ ಗಾಡಿ ಗುರು. ಅಲ್ಲೇ ಮೋಸ್ಟ್ಲಿ ಇಸ್ಲಾಂಪುರಕ್ಕೆ ಹೋಗೋದು ಅನ್ಸುತ್ತೆ. ರೇ ರೇ ಬಾಪ್ರೇ ಬಾಪ್ರೇ, ಸರಿಯಾಗಿ ಆಗೈತೆ. ನೋಡ್ಕೊಂಡು ಹೋಗೋಣ ಏನಾಗೈತೆ ಪಾಪ. ಮಾವಿನಕಾಯ್ದಲ್ಲ, ಹಂಗಾಗಿ ನೋಡ್ಕೊಂಡು ಹೋಗೋಣ. ನಿದ್ದೆಗಣ್ಣಾಗಿರೋದೇ ಅದು ಪಕ್ಕ ಬೆಳಗಿನ ಜಾವ. ಛೇ, ಇವಾಗ ಆಗ್ಬಿಟ್ಟು ಒಂದು ಹತ್ತು ನಿಮಿಷ ಆಗೈತೆ. ಹೆವಿ ಡೇಂಜರಸ್ ಆಗೈತೆ, ಬಟ್ ಯಾರಿಗೂ ಏನಾಗಿಲ್ಲ. ಮಾವಿನಕಾಯಿ ಗಾಡಿನ ನಮ್ಮ ಫ್ಯಾಕ್ಟ್ರಿಗೆ ಬರೋದು, ಅದನ್ನು ಕೇಳ್ಕೊಂಬಂದ್ವಿ. ಅಲ್ಲೇ ಬೆಂಗಳೂರು ಹತ್ರ ಇದ್ರ ಹತ್ರ ಲೋಡ್ ಆಗಿತ್ತು, ಕುಣಿಗಲ್ ಹತ್ರ ಎಲ್ಲ ಲೋಡ್ ಆಗಿತ್ತು ಅಂತ. ಅದನ್ನು ಪಕ್ಕ ಅದು ಆಕ್ಸಿಡೆಂಟ್ ನಿದ್ದೆಗಣ್ಣಿಗೆ ಆಗಿರೋದು. ಹೆಂಗಪ್ಪ ಹೇಳ್ತೀಯ ನಿದ್ದೆಗಣ್ಣಿಗೆ ಕನ್ಫರ್ಮ್ ಆಗಿ ಆಗೈತೆ ಅಂತಂದು ಹೇಳಿದ್ರೆ, ಹಿಂದೆಯಿಂದ ನೋಡಿದ್ನಲ್ಲ, ಒಂದು ಐವತ್ತು ಮೀಟ್ರಿಂದ ಗಾಡಿ ಹಿಂಗೆ ಸ್ಟ್ರೈಟ್ ಹೋಗೋದು ಹಿಂಗೆ ಕ್ರಾಸ್ ಆಗಿ ಹೋಗೈತೆ. ಅಲ್ಲಿ ಏನು ಎಡ್ಜ್ ಐತಲ್ಲ ಹಿಂಗೆ ಹೋಗೈತೆ ಗಾಡಿ. ಹಿಂಗೆ ಹೋಗಿ ಲಾಸ್ಟ್ ಎಡ್ಜಿಗೆ ಬಿದ್ಮೇಲೆ ಗಾಡಿ ಹಿಂಗೆ ದಬಾಕೊಂಡು ಉಲ್ಟಾ ತಿರುಗಿರೋದು. ಪಕ್ಕಾ ನಿದ್ದೆಗಣ್ಣಾಗಿರೋದು. ಅವ್ರನ್ನ ಕೇಳಿದ್ದಕ್ಕೆ ಇಲ್ಲ ನಾಯಿ ಅಡ್ಡ ಬಂತು, ನಾಯಿ ತಪ್ಸಕ್ಕೆ ಹೋಗಿ ಪಲ್ಟಿ ಆಯ್ತು ಗಾಡಿ ಅಂದರು. ಬಟ್ ನಿದ್ದೆಗಣ್ಣಗೆ ಹಂಡ್ರೆಡ್ ಪರ್ಸೆಂಟ್ ಆಗಿರೋದು. ಬೆಳಗಿನ ಜಾವ ನಿದ್ದೆ ಬಂದರೆ ದಯವಿಟ್ಟು ಯಾರು ಗಾಡಿಗಳು ಓಡ್ಸೋಕೆ ಹೋಗ್ಬೇಡ್ರಿ. ಜೀವಕ್ಕಿನ್ನ ದೊಡ್ಡದು ಯಾವುದೂ ಅಲ್ಲ. ಏನು ಎರಡು ಅವರ್ ಲೇಟಾಗಿ ಹೋದ್ರೆ ಏನು ಸಮಸ್ಯೆ ಏನಾಗಲ್ಲ. ಏನು ಬಾಡಿಗೆ ಕಟ್ ಮಾಡ್ತಾರೆ ಮಾಡಿದ್ರೆ ಒಂದು ನಾಲ್ಕು ಸಾವಿರ ಐದು ಸಾವಿರ ಹೋದ್ರೆ ಹೋಯ್ತು. ಏನು ಹೆಚ್ಚು ಕಮ್ಮಿ ಆಗಿದ್ರೆ ಹಾಂ ಆಕ್ಸಿಡೆಂಟ್ಗಳು ನೋಡಿದಾಗೆಲ್ಲ ಬೇಜಾರಾಗುತ್ತೆ, ಭಯ ಆಗುತ್ತೆ. ಕರೆಕ್ಟಾಗಿ ಬ್ರಿಡ್ಜ್ ಸಿಕ್ತು ಅಂದರೆ ನಮ್ಗೆ ಇನ್ನೇನು ಫ್ಯಾಕ್ಟ್ರಿ ಸಿಕ್ಕಂಗೆ. ಇಲ್ಲಿಂದ ಮೂರು ಕಿಲೋಮೀಟ್ರ್ ಹೋದ್ರೆ ಫ್ಯಾಕ್ಟ್ರಿ ಸಿಕ್ಬಿಡುತ್ತೆ ಹೈವೇ ಹತ್ಕೊಂಡು. ಇದು ಎನ್ ಎಚ್ ಫೋರೇನೆ, ಬಟ್ ನಾವು ಒಳಗಿಂದ ಬರ್ತೀವಿ ಅಷ್ಟೇ. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇತ್ತು ಅನ್ನೋ ಕಾರಣಕ್ಕೆ ಹೈವೇಲಿ ಬರಲ್ಲ, ನಾವು ಒಳಗಿಂದ ಬರ್ತೀವಿ ಸಾಂಗ್ಲಿ ಮೇಲೆ ಅಷ್ಟೇ. ಹೈವೇಲೆ ಫ್ಯಾಕ್ಟ್ರಿ ಇರೋದು. ಇಲ್ಲಿಂದ ನೋಡಿದ್ರೆ ಯಾವುದು ಗಾಡಿ ಇಲ್ಲ ಅಂತ ಕಾಣಿಸುತ್ತೆ, ಯಾಕಂದರೆ ಇಷ್ಟು ದಿನ ರೋಡ್ವರೆಗೂ ನಿಂತಿರೋ ಗಾಡಿಗಳು ಇವತ್ತು ಕಡಿಮೆ ಇದ್ದಂಗೆ ಕಾಣುತ್ತೆ, ಯಾಕಂದರೆ ಒಳಗಡೆ ಗಾಡಿಗಳು ಕಾಣ್ತಾ ಇಲ್ಲ. ನೋಡುವ, ಅಯ್ಯೋ ಅಯ್ಯೋ ಒಂದು ಗಾಡಿಗಳೇ ಕಾಣ್ತಾ ಇಲ್ವಲ್ಲ ಗುರು. ಇದಾವೆ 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 ಗಾಡಿಗಳು ಇದಾವೆ, ಬಟ್ ಅಷ್ಟೊಂದು ಗಾಡಿಗಳಿಲ್ಲ ನಾವು ಅಂದ್ಕೊಂಡಷ್ಟು ಕಡಿಮೆ ಇದಾವೆ. ಆರಾಮಾಗಿ ಖಾಲಿ ಆಗುತ್ತೆ ಗಾಡಿ ಇವತ್ತೆ ಬೇಗ. ಗಾಡಿ ಹಾಕ್ಬಿಟ್ಟು ಎಂಟ್ರಿ ಮಾಡಿಸ್ಬರ ನಾವು ಹೋಗಿ. ಅದೃಷ್ಟವಂತ ಕೆ ಟ್ವೆಂಟಿ ಏಯ್ಟ್, ಅದು ಬಿಜಾಪುರ ಗಾಡಿ. ಎಂಟನೇ ಗಾಡಿ ನಮ್ದು ಇವತ್ತು. ನೋಡೋಣ ಬೇಗ ಖಾಲಿ ಆಗ. ಇದಿರೋದೆಲ್ಲ ಸೇಂದೂರ, ನಮ್ದು ಬಂದು ಬಾದಾಮು. ಬಾದಾಮ್ ಬೇಗ ಖಾಲಿ ಮಾಡ್ತಾರೆ, ಅದು ಜಾಸ್ತಿ ಇಡೋಕ್ಕಾಗಲ್ಲ. ಜಾಸ್ತಿ ಬಿಟ್ಟರೆ ಅದೊಂಥರ ನೀರು ಇಳ್ದು ಬಿಡ್ತದೆ, ಹಂಗಾಗಿ ಬೇಗ ಖಾಲಿ ಮಾಡ್ತಾರೆ ನಮ್ಮ ಬಾದಾಮು. ಸೇಂದೂರ ಎಲ್ಲ ಲೇಟು. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನೋ ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಓ ಟ್ರಿಪ್ ಈ ಹಗ್ಗ ಇರಲಿಲ್ಲ, ಈ ದಾರ ಈ ಟ್ರಿಪ್ ಕಟ್ಬಿಟ್ಟವ್ರೆ. ಗಾಡಿ ಏನೋ ಬೇಗ ಖಾಲಿ ಮಾಡಬೇಕು ಅಂದರೆ ಎಳ್ಕೊಂಡು ಹೊರಗೆ ಬರೋಕ್ಕಾಗಲ್ಲ.
The next day.
Hi friends, ಎಲ್ಲರಿಗೂ good morning, welcome back to A truck vlogs. ನನ್ನ ಮಜೆ ಸದ್ಯಕ್ಕೆ ಇವತ್ತೆಲ್ಲಪ್ಪ ಇದ್ದೀವಿ ಅಂದರೆ ಹತ್ತರಿಗೆ ಟೋಲ್ ಹತ್ರ ಇದ್ದೀವಿ. ಎಲ್ಲಿಗೆ ಲೋಡು ಏನು ಕತೆ ಅಂದರೆ, ನಿನ್ನೆ ನೈಟ್ ಲೋಡ್ ಮಾಡ್ಕೊಂಬಂದೆ. ನಿನ್ನೆ ಸಂಜೆ ಆರು ಗಂಟೆಗೆ ಒಂದು ಲೋಡ್ ಬಂದಿತ್ತು. ಆ್ಯಕ್ಚುಲಿ ಮೊನ್ನೆ ಇಸ್ಲಾಂಪುರ್ ಖಾಲಿ ಮಾಡಿ ಎರಡು ದಿನ ಬಂದು ಸಾಂಗ್ಲಿಲಿ ಆಲ್ಟಾಗಿ ಲೋಡ್ ಮಾಡಿದ್ದು. ಲೋಡಿಂಗ್ ಫುಲ್ಲು ಅಂದರೆ ಫುಲ್ಲು ಡಲ್ ಆಗಿಬಿಟ್ಟೈತೆ. ಎರಡು ದಿನ ಆಲ್ಟಾಗಿ
ನಿನ್ನೆ ಸಂಜೆ ಆರು ಗಂಟೆಗೆ ಲೋಡ್ಗೆ ಹೋಗಿದ್ದು, ಹತ್ತು ಗಂಟೆಗೆ ಲೋಡ್ ಮಾಡ್ಕೊಂಬಂದಿದ್ದು. ನೈಟೆಲ್ಲ ಏನು ಮಳೆ ಬೇರೆ ಬರ್ತಾಯಿತ್ತು, ಬ್ಲಾಕ್ ಶೂಟ್ ಮಾಡಲಿಲ್ಲ. ನೈಟಿಗೆ ಬಂಕಿಗೆ ಬಂದಾಗ ಎರಡು ಗಂಟೆ ಕರೆಕ್ಟಾಗಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಆರಾಮಾಗಿ ಮಲಗಿದ್ದೆ. ಇವಾಗ ಬೆಳಗ್ಗೆ ಎದ್ದಿದ್ದೀನಿ. ಇವಾಗ ಇಲ್ಲಿಂದ ಬೆಂಗಳೂರು ಕಡೆ ಪ್ರಯಾಣ ಮಾಡೋಣ. ಲೋಡ್ ಎಲ್ಲಿಗಪ್ಪ ಅಂದರೆ ಬನ್ನೂರಿಗೆ, ಮಂಡ್ಯ ಮಳವಳ್ಳಿ ಬನ್ನೂರಿಗೆ. ಬನ್ನೂರು ಖಾಲಿ ಮಾಡ್ಬೇಕು ನಾಳೆ ಬೆಳಗ್ಗೆ. ಆರಾಮಾಗಿ ಇವತ್ತು ಹೋಗೋಣ. ಬೆಳಗಾಂ ಬೈಪಾಸಲ್ಲಿ ಬಂದೆ, ಅಣ್ಣವರೆಲ್ಲ ಸಿಕ್ಕಿದ್ರು ಸಬ್ಸ್ಕ್ರೈಬರ್ಸು. ಅಣ್ಣ ಜೈ ಆರ್ ಸಿ ಬಿ, ನಮ್ದೇ ನಮ್ದೇ ಮುಂದಿನ ಸಲ ನಮ್ದೇ. ಸರಿ ಅಣ್ಣ, ಬಾಯ್, ಸಿಗೋಣ, ಬಾಯ್ ಬಾಯ್ ಬಾಯ್. ನಾವು ಟ್ರಿಪ್ ಹೋಗ್ತಾ ಇದ್ರ ದಾಂಡೇಲಿ ಟ್ರಿಪ್ಪು. ಸೀದಾ ಅಲ್ಲಿಂದ ನಾನ್ ಸ್ಟಾಪ್ ಹಿರೇಬಾಗೇವಾಡಿ ಟೋಲಿಗೆ ಬಂದಿದ್ದಾಯ್ತು. ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಒಂದು ಟೀಗೆ ಕುಡ್ಕೊಂಡು ಇಲ್ಲಿಂದ ಬಿಟ್ಬಿಡೋಣ, ನಾನ್ ಸ್ಟಾಪ್ ಆಗಿ ಹೋಗೋಣ ಅಂತ. ಎಲ್ಲ ಜಾಗ ಆಯ್ತು, ಬನ್ನಿ ಗಾಡಿ ಹಾಕಕ್ಕೆ. ಧಾರವಾಡ ಬೈಪಾಸ್ ಅಲ್ಲಿ ನೋಡಿ ಯಾವ ತರ ಗಾಡಿ ಆಕ್ಸಿಡೆಂಟ್ ಆಯ್ತು ಅಂತ. ಲೆಫ್ಟ್ ಸೈಡಲ್ಲಿ ಏನೇನಿಲ್ಲ, ಡ್ರೈವರ್ ಸೇಫ್ ಅನ್ಸುತ್ತೆ. ಲೆಫ್ಟ್ ಸೈಡಾಗ ಯಾರನ್ನ ಇದ್ರಂತೂ ಬದುಕಿರಲ್ಲ. ಡ್ರೈವರ್ ಸೇಫು, ರೈಟ್ ಸೈಡ್ ಏನೋ ಅಷ್ಟು ಹೊಡ್ತ ಬಿದ್ದಿಲ್ಲ. ಹಂಗಾಗಿ ಬನ್ನಿ ಇವಾಗ ಇಲ್ಲಿಂದ ಸೀದಾ ಹುಬ್ಳಿಗೆ ಹೋಗೋಣ. ಹುಬ್ಳಿ ನಮ್ದು ಇನ್ನೊಂದು ಗಾಡಿ ಐತೆ, ಜೀರೋ ಏಟ್ ನೈನ್ ಟು. ಆ ಡ್ರೈವರ್ ಮಾತಾಡ್ಸ್ಕೊಂಡು ಹೋಗೋಣ. ಹುಬ್ಳಿಗೆ ಬಂದಿದ್ದಾಯ್ತು. ನಮ್ದೊಂದು ಗಾಡಿಯಲ್ಲಿ ನಿಂತೈತೆ ನೋಡಿ, two zero three eight boss. Driver ಇಲ್ಲೆಲ್ಲ ಹೋಗಿದ್ದಾರೆ, ಅವ್ರಿಗೆ ವೈಟಿಂಗು. ಅವ್ರ ಮಾತು ಗೀತಾಡಿಸ್ಕೊಂಡು ಇಲ್ಲಿಂದ ಬಿಡೋಣ. ಆ ಗಾಡಿಗಿನ್ನ ಲೋಡ್ ಸೆಟ್ ಆಗಿಲ್ಲ ಹುಬ್ಳಿಯಿಂದ. ಹುಬ್ಳಿಗೆ ಮಾಲ್ ತುಂಬ್ಕೊಂಡ್ ಬಂದಿತ್ತು. ಇಲ್ಲ ಮುಂದೆ ಎ ಟಿ ಸಿ ಗೋಡನಲ್ಲಿ ಖಾಲಿ ಆಯಿತು, ಇಲ್ಲೇ ತಂದು ನಿಲ್ಸ್ಕೊಂಡಿದ್ದಾರೆ. ಏನೋ ಸಂಜೆ ಸೈಡ್ ಲೋಡ್ ಮಾಡಿ ಕಳಿಸ್ಬೇಕು ಇದನ್ನು ಕೂಡ. ಹುಬ್ಳಿಯಿಂದ ಬಂಕಾಪುರ ಟೋಲಿಗೆ ಬಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿ ಒಂದು ಮೂರು ಅವರ್ ರೆಸ್ಟ್ ಮಾಡಿದ್ದಾಯ್ತು. ಯಾಕಪ್ಪ ಅಂದರೆ ಟೈರ್ ಹೆವಿ ಹೀಟ್ ಆಗೋದು, ಬಿಸಿಲು ಜಾಸ್ತಿ ಇತ್ತು ಆವಾಗಲೇ. ಇವಾಗ ಬಿಸಿಲು ಕಮ್ಮಿ ಆಗೈತೆ. ರೋಡಲ್ಲಿ ಹಾಕಿದ್ರೆ ಸುಮ್ಮನೆ ನಿದ್ದೆ ಮಾಡಬೇಕಾದ್ರೆ ಯಾರನ್ನ ಬಂದು ಎಬ್ರಿಸ್ತಾರೆ ಅಂತ ರೋಡ್ ಬಿಟ್ಟು ಸೈಡ್ಗೆ ಹಾಕೊಂಡು ಮಲಗಿದೆ. ಇಲ್ಲಿ ವೇ ಬ್ರಿಡ್ಜ್ ಐತಿ ಈ ಕಡೆ. ಇಲ್ಲಿ ಇಲ್ಲೂ ಸುಮಾರು ಒಂದು ಆರು ಏಳು ಜನ ಬಂದು ಎಬ್ರಿಸೋರು. ಮೂರು ಅವರು ಒಂದು ಆರು ಏಳು ಸರಿ ಎದ್ದು ಸಬ್ಸ್ಕ್ರೈಬರ್ಸ್ ಮಾತಾಡಿಸಿ ಕಳಿಸಿದ್ದಾಯಿತು. ಗಾಡಿ ಒಳಗೆ ಹಾಕಿದ್ರು ಸಮಸ್ಯೆ, ರೋಡಲ್ಲಿ ಬಂದಾಗ ಮಲಗೋದು ಭಾಳ ಹಿಂಸೆ ಆಗ್ತೈತೆ ಇತ್ತೀಚೆಗಂತೂ. ಏನೂ ಮಾಡೋಂಗಿಲ್ಲ, ಮಾತಾಡಿಸ್ಲೇಬೇಕು, ನಮ್ಮವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ. ಬನ್ನಿ ಇವಾಗ ಇನ್ನೊಬ್ರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಮುಂದೆ, ಹೋಗೋರ ಜೊತೆ ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಬಿಡೋಣ. ಅಲ್ಲಿಂದ ಸೀದಾ ಬಂದಿದ್ದು ಹರಿಹರ ಬೈಪಾಸ್ಗೆ. ಭಾರತ್ ಬೆಂಜ್ ಶೋರೂಮ್ ಹತ್ರ ಹೋಗ್ಬೇಕು. ಆ್ಯಡ್ ಬ್ಲೂ ಒಂದೇ ಒಂದು ಪಾಯಿಂಟಿಗೆ ಬಂದೈತೆ. ಹೋಗಿ ಆ್ಯಡ್ ಬ್ಲೂ ತೊಗೊಂಡು ಆ್ಯಡ್ ಬ್ಲೂ ಫಿಲ್ ಮಾಡ್ಕೊಂಡು ಹೋಗೋಣ. ಆ್ಯಡ್ ಬ್ಲೂಗೋಸ್ಕರ ಸರ್ವಿಸ್ ರೋಡಿಗೆ ತಗೊಂಡಿದ್ದೀನಿ ಹೈವೇ ಬಿಟ್ಟು. ಇಲ್ಲ ಮುಂದೆ ಐತೆ ಗೋಡನ್ ಪಕ್ಕದಲ್ಲ ಭಾರತ್ ಬೆಂಜು. ಹೋಗ್ಬಿಟ್ಟು ಒಂದು ಆ್ಯಡ್ ಬ್ಲೂ ಬಕೆಟ್ ತೊಗೊಂಡು ಫಿಲ್ ಮಾಡ್ಕೊಂಡು ಹೋಗೋಣ. ನೋಡಿ ಎರಡೇ ಪಾಯಿಂಟ್ ಇರೋದು ಆ್ಯಡ್ ಬ್ಲೂ, ಹಂಗಾಗಿ ಭಾರತ್ ಬೆಂಜ್ ಶೋರೂಮ್ ಹತ್ರ ಆ್ಯಡ್ ಬ್ಲೂ ತೊಗೊಳಕ್ಕೆ ಒಳಗೆ ಹೋಗ್ತಾ ಇದೀವಿ ನೋಡಿ. ಈ ಥರ ಒಂದು ಗಾಡಿ ಇಟ್ಬಿಟ್ಟಿದ್ದಾರೆ ಒಳಗಿಂದ ಹೊರಗೆ ತೊಗೊಂಬರಕ್ಕೆ. ಗೇಟ್ ಹತ್ರ ಇಟ್ಕೊಬೋದಿತ್ತು, ಬಟ್ ಅವ್ರ ಸೇಫ್ಟಿ ಪರ್ಪಸ್ಗೋಸ್ಕರ ಒಳಗಿಂದ ತೊಗೊಂಬಂದು ಕೊಡ್ತಾರೆ. ಅದು ಅವ್ರೇನು ತೊಗೊಂಬಂದು ಕೊಡಲ್ಲ, ದುಡ್ಡು ಮಾತ್ರ ಇಸ್ಕೊತಾರೆ. ನಾವೇ ಒಳಗಡೆ ಹೋಗಿ ತೊಗೊಂಬರ್ಬೇಕು ಆರ್ ಎನ್ ಎಸ್ ಹರಿಹರದಲ್ಲಿ.
ಕರೆಕ್ಟಾಗಿ ಆಡ್ ಬ್ಲೂ ಹಾಕೋಣ ಅಷ್ಟೊತ್ತಿಗೆ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಸಕ್ಕ ಜೋರಾಗಿ ಬರ್ತಾ ಇತ್ತು ಮಳೆ. ಇಲ್ಲಿಂದ ಹೋಗೋಣ ಹುಷಾರಾಗಿ ಆರಾಮಾಗಿ. ಇಷ್ಟೊತ್ತು ಮಳೆ ಇರಲಿಲ್ಲ ನಿನ್ನೆ, ನಾನು ಇವತ್ತು ಇವಾಗಲೇ ಮಳೆ ಬಂದಿದ್ದು. ಅದು ಇಲ್ಲ ಹರಿಹರದಿಂದ ಮಳೆ ಸ್ಟಾರ್ಟು. ದಾವಣಗೆರೆ ಬೈಪಾಸಲ್ಲಿ ನೋಡಿ ಎಷ್ಟು ನೀರು ನಿಂತಿದಾವೆ ಅಂತ. ರೋಡ್ ತುಂಬಾ ನೀರು ನಿಂತ್ಬಿಟ್ಟಿದಾವೆ. ಯಾವಾಗ ಮಳೆ ಬಂದ್ರೆ ಇಲ್ಲಿ ಇದೊಂದು ಸಮಸ್ಯೆ. ಯಾರನ್ನ ಕಾರವ್ರು ಫುಲ್ಲು ಸ್ಪೀಡಾಗಿ ಬಂದ್ರು ಅಂದ್ರೆ, ಹೇಗೆ ಸಡನ್ ಆಗಿ ನೀರು ಬಿಟ್ ನೀರಲ್ಲಿ ಬಿಟ್ರು ಅಂದ್ರೆ ಗಾಡಿನ ಹಿಂಗೆ ಕಾರ್ ಟರ್ನ್ ಆಗಿಬಿಡ್ತದೆ. ಆ ಥರ ಡೇಂಜರಲ್ಲಿ ಸ್ವಲ್ಪ ನಿಧಾನಕ್ಕೆ ಬನ್ನಿ. ದಾವಣಗೆರೆ ಬೈಪಾಸಲ್ಲಿ ಮಳೆಯಲ್ಲಿ ಗಾಡಿ ಓಡಿಸೋರು ಕರೆಕ್ಟಾಗಿ ಬಾಡ ಕ್ರಾಸ್ ಎಕ್ಸಿಟ್ ಆಯ್ತಲ್ಲ, ಅದಕ್ಕಿಂತ ಒಂದು ನೂರು ಮೀಟ್ರ್ ಹಿಂದೆ ಅಷ್ಟೇ. ನೋಡಿ, ಇದೆ ಬಾಡ ಕ್ರಾಸ್ ಎಕ್ಸಿಟು. ಗಾಡಿನ ತೊಗೊಂಬಂದು ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಹಾಕಿದ್ದೀನಿ. ಮನೆಗೆ ಹೋಗಿ ಬರಬೇಕು, ಕರ್ಕೊಂಡು ಹೋಗಿ ಬರ್ತಾ ಇದ್ದಾರೆ, ಹೋಗೋಣಂತೆ. ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಬಂದಿದ್ದಾಯ್ತು. ಗಾಡಿ ತಂದು ಇಲ್ಲಿ ನಮ್ಮ ರೆಗ್ಯುಲರ್ ಬಂಕ್ ಹತ್ರನೇ ಹಾಕೋಗಿದ್ದು, ಇವಾಗ ಗಾಡಿ ಹತ್ರ ಬಂದಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಬನ್ನೂರು ಕಡೆ ಹೋಗ್ಬೇಕು, ನಾನ್ ಸ್ಟಾಪ್ ಆಗಿ ಬನ್ನೂರು. ಇಲ್ಲಿಂದ ಇನ್ನು ಗೂಗಲ್ ಮ್ಯಾಪ್ ಪ್ರಕಾರ ನಾಲ್ಕೂವರೆ ಅವರ್ ಜರ್ನಿ, ಬಟ್ ಹೋಗಕ್ಕೆ ಒಂದು ಐದೂವರೆ ಆರು ಅವರ್ ಬೇಕು. ಇಲ್ಲಿಂದ ತುಮಕೂರು ಮೂರು ಅವರ್, ಹತ್ಲಕ್ಕೆ ಮೂರು ಅವರ್ ಬೇಕು ಬನ್ನೂರಿಗೆ ಹೋಗೋಕ್ಕೆ. ಈಗ ಹತ್ತು ಗಂಟೆಗೆ ಬಿಡ್ತಾ ಇದ್ದೀನಿ. ಹನ್ನೊಂದು ಹನ್ನೆರಡು ಒಂದು ಎರಡು ಮೂರು ನಾಲ್ಕು ನಾಲ್ಕು ಗಂಟೆವರೆಗೂ ಗಾಡಿ ಓಡಿಸ್ಬೇಕು. ಅಕಸ್ಮಾತ್ ಏನೇ ನಿದ್ದೆ ಬಂತು ಅಂದರೆ ಒಂದು ಎರಡು ಗಂಟೆಗೆ ಸೈಡ್ಗೆ ಹಾಕಿ ಮಲ್ಕೊಂಡು ಒಂದು ಐದು ಗಂಟೆಗೆ ಎದ್ದು ಬಿಡೋಣ. ಬೆಳಗ್ಗೆ ಪಾರ್ಟಿ ಏಳು ಗಂಟೆ ಖಾಲಿ ಮಾಡ್ತೀನಿ ಅಂತ ಹೇಳಿದರೆ ಏಳು ಏಳುವರೆ ಅಷ್ಟೊತ್ತಿಗೆ ನಾವು ರೀಚ್ ಆಗಂಗೆ ಹೋಗೋಣ ಇಲ್ಲಿಗೆ ಬನ್ನೂರಿಗೆ. ಆರಾಮಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ. ನೈಟೆಲ್ಲ ಸುಮ್ಮನೆ ಗಾಡಿ ಹೊಡ್ಯೋಕ್ಕಿಂತ ರೆಸ್ಟ್ ಮಾಡ್ಕೊಂಡು ಹೋಗೋದು ಬೆಟ್ರ್ ನಮಗೆ ಆರೋಗ್ಯಕ್ಕೆ. ಬನ್ನಿ ಇವಾಗ ಇಲ್ಲಿಂದ ಬಿಡೋಣ. ಹಂಗಾಗಿ ಕುಣಿಗಾಲಕ್ಕೆ ಬಂದು ಗಾಡಿ ಸೈಡ್ಗೆ ಹಾಕಿದ್ವಿ. ಇಲ್ಲ ಒಂದು ಟೀ ಶಾಪ್ ಓಪನ್ ಇತ್ತು. ನಮ್ಮ ಮಂಜುಬಾಯಿ ಗಾಡಿ ಬೇರೆ ಬಂತು. ಇಬ್ಬರು ಟೀ ಕುಡ್ಕೊಂಡು ಇಲ್ಲಿಂದ ಹೋಗೋಣ ಅಂತ ಎರಡು ಗಾಡಿ ಸೈಡ್ಗೆ ಹಾಕಿದ್ದಾಯ್ತು. ಇವಾಗ ಇಲ್ಲಿ ಟೀ ಕುಡ್ಕೊಂಡು ಇಲ್ಲಿಂದ ನಾನ್ ಸ್ಟಾಪ್ ಹೋಗೋಣ. ಟೈಮು ಒಂದೂವರೆ, ಒಂದು ಮೂರುವರೆ ಅಷ್ಟೊತ್ತಿಗೆ ಹೋಗೋಣ. ಅಲ್ಲಿ ಟೀಗೆ ಎಲ್ಲ ಕುಡ್ಕೊಂಡು ಅಲ್ಲಿಂದ ನಾನ್ ಸ್ಟಾಪಾಗಿ ಕೆಸ್ತೂರು ಬಂದ್ವಿ. ಕೆಸ್ತೂರಲ್ಲಿ ಎರಡು ಬಂಕ್ ಇದಾವೆ ಆಪೋಸಿಟ್ ಆಪೋಸಿಟ್. ಭಾರತ್ ಒಂದು, ಆ ಕಡೆ ಇಂಡಿಯನ್ ಒಂದು ಐತೆ. ಇಲ್ಲೇ ಗಾಡಿ ಇವಾಗ ಸೈಡ್ಗೆ ಹಾಕಿದ್ದೀನಿ. ಇಲ್ಲೇ ಒಂದು ಎರಡು ಮೂರು ಅವರ್ ಮಲ್ಕೊಂಡು ಬೆಳಗ್ಗೆ ಜಾವ ಎದ್ದು ಬಿಡೋಣ ಅಂತ. ಆ್ಯಕ್ಚುಲಿ ನಿದ್ದೆ ಬರ್ತಾ ಇಲ್ಲ. ಏನಪ್ಪ ಸಮಸ್ಯೆ ಅಂದರೆ, ಸೀದಾ ಪಾಯಿಂಟ್ಗೆ ಹೋಗಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ದಿನನಿತ್ಯದ ಕಾರ್ಯಕ್ರಮಗಳಿಗೆ ಸ್ವಲ್ಪ ತೊಂದರೆ ಆಗ್ಬಿಡ್ತದೆ. ಹಂಗಾಗಿ ಇಲ್ಲೇ ಬಂಕಲ್ಲೇ ಮಲ್ಕೊಂಡು ಬೆಳಗಿನ ಜಾವ ಸ್ವಲ್ಪ ಬೇಗ ಎದ್ಬಿಟ್ಟು ದಿನನಿತ್ಯದ ಕರ್ಮಗಳೆಲ್ಲ ಮುಗಿಸ್ಕೊಂಡು ಇಲ್ಲೇ ಎಲ್ಲ ಇರ್ತದೆ ವ್ಯವಸ್ಥೆ. ಹಂಗಾಗಿ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಅಲ್ಲಿ ಬಂಕ್ ಹತ್ರ ಮಲ್ಕೊಂಡು ಅಲ್ಲಿಂದ ಎದ್ದು ಬಂದ್ವಿ. ಆ್ಯಕ್ಚುಲಿ ಮ್ಯಾಟ್ರ್ ಏನೋ ಅಂದ್ರೆ ಬಂಕ್ ಹತ್ರ ಮಲಗಲಿಲ್ಲ. ಮಲ್ಗೊಂದು ಅರ್ಧ ಗಂಟೆಗೆ ನಮ್ಮ ಸಬ್ಸ್ಕ್ರೈಬರ್ ಯಾರೋ ಬಂದು ಎಬ್ಬರಿಸಿದ್ರು. ಅಲ್ಲಿಂದ ಮತ್ತೆ ಒಂದು ಐದು ಕಿಲೋಮೀಟರ್ ಮುಂದೆ ಬಂದು ಯಾವ್ದೋ ಹಳ್ಳೀಲಿ ಹಾಕೊಂಡು ಮಲ್ಕೊಂಡು ಅಲ್ಲಿಂದ ಇವಾಗ ಬೆಳಕಾದ್ಮೇಲೆ ಎದ್ದು ಬಂದಿದ್ದಾಯ್ತು. ಟೈಮ್ ಐದೂವರೆ. ಇವಾಗ ಎದ್ಬಿಟ್ಟು ಮದ್ದೂರು ಪಾಸ್ ಮಾಡ್ತಾ ಇದ್ದೀನಿ. ಕೆ ಎಂ ದೊಡ್ಡಿ, ಕೆ ಎಂ ದೊಡ್ಡಿಯಿಂದ ಮಳವಳ್ಳಿ, ಮಳವಳ್ಳಿಯಿಂದ ಬನ್ನೂರು ಈ ರೂಟಲ್ಲಿ ಹೋಗ್ತಾ ಇದ್ದೀನಿ. ಏನಪ್ಪ ಸಮಸ್ಯೆ ಅಂದ್ರೆ, ದಯವಿಟ್ಟು ಯಾರಾದ್ರೂ ಸಬ್ಸ್ಕ್ರೈಬರ್ಸ್ ಮಾತಾಡ್ಸ್ಬೇಕು ಅಂದಾಗ ಮಲಗಿದ್ದಾಗ ದಯವಿಟ್ಟು ದಯವಿಟ್ಟು ಯಾರು ಮಾತಾಡ್ಸ್ಬೇಡಿ. ನೆಕ್ಸ್ಟ್ ಟೈಮ್ ಸಿಗೋಣಂತ. ಯಾಕಪ್ಪ ಅಂದ್ರೆ ನಿದ್ದೆ ಗೆಟ್ಬಿಟ್ಟು ನಾವೇ ಮಲಗಿರ್ತೀವಿ. ಫಸ್ಟ್ ಆಫ್ ಆಲ್ ನಮ್ಗೆ ನಿದ್ದೆನೇ ಇರಲ್ಲ. ನೋಡಿ, ಮೂರು ಮೂರು ಕಾಲು ಮೂರುವರೆವರೆಗೂ ಗಾಡಿ ಓಡಿಸಿದ್, ಮೂರುವರೆ ಗಾಡಿ ಸೈಡ್ಗೆ ಮಲಗಿದ್ದು, ನಾಲ್ಕು ಗಂಟೆಗೆ ಬಂದು ಎಬ್ರಿಸ್ಬಿಟ್ರು. ಅರ್ಧಂಬರ್ಧ ನಿದ್ದೆ ಆಗೋಯ್ತು. ಮತ್ತೆ ಮಲಗಿ ಮತ್ತೆ ಐದು ಗಂಟೆಗೆ ಎದ್ದು ಬಂದೆ. ಏನ್ ಪ್ರಯೋಜನ ಇಲ್ಲ, ನಿದ್ದೆ ಹಂಗಾಗ್ಬಿಡ್ತು. ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಅಷ್ಟೇ,
ಮಾತಾಡೋಣ, ಸಿಗೋಣ. ಬಟ್ ಮಲಗಿದ್ದ ಗಾಡಿ ನಿಲ್ಸಿ ದಯವಿಟ್ಟು ಯಾರು ಮಾತಾಡ್ಸೋಕೆ ಹೋಗ್ಬೇಡಿ, ಇದೊಂದು ರಿಕ್ವೆಸ್ಟು. ಬನ್ನಿ ಇವಾಗ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ. ಐದುವರೆಗೆ ಪಾರ್ಟಿನೇ ಫೋನ್ ಮಾಡಿ ಎಬ್ಬರಿಸಿದ್ದು, ಬೇಗ ಬಾರಪ್ಪ ಲೇಬರ್ ಸಿಗಲ್ಲ, ಲೇಟ್ ಆದ್ರೆ ಆರೂವರೆಗೆ ಇಲ್ಲಿ ಇರ್ಬೇಕು ನೀನು ಅಂತ ಹೇಳಿದ್ರು.
ಮಳವಳ್ಳಿ ಸಿಟಿ ಎಂಟ್ರಿ ಆಗ್ತಾ ಇದೀವಿ. ರೈಟ್ ಸೈಡ್ ಆಗಿ ನೋಡಿದ್ರೆ ಇದು ದೊಡ್ಡ ಕೆರೆ, ಮಳವಳ್ಳಿ ದೊಡ್ಡ ಕೆರೆ. ಎಷ್ಟು ಸಖತ್ತಾಗಿ ಲೋಟಸ್ ಗಿಡಗಳು ಇದಾವೆ ಅಂದ್ರೆ ಇದ್ರಲ್ಲಿ ಬೆಳಗ್ಗೆ ಬೆಳಗ್ಗೆ ಅದು ಒಂದು ವ್ಯೂ ನೋಡಕ್ಕೆ ಚಂದ ಗುರು. ಆ ಕಡೆಯಿಂದ ಕ್ಲೀನಾಗಿ ಕಾಣೋದು, ಇವಾಗೆಲ್ಲ ಮುಚ್ಕೊಂಡ್ಬಿಡ್ತಿದ್ದು. ಸಖತ್ತಾಗಿದೆ ಕೆರೆ ಮಾತ್ರ. ಮಾರ್ನಿಂಗ್ ಮಾರ್ನಿಂಗ್ ಅಲ್ಲಿ ವಾಕ್ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಗೊತ್ತಾ. ಬನ್ನಿ, ಇಲ್ಲಿಂದ ಇನ್ನು ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ಬನ್ನೂರು. ನಾನ್ ಸ್ಟಾಪಾಗಿ ಹೊಡಿತಾ ಇದೀನಿ, ಬೇಗ ಹೋಗಿ ಖಾಲಿ ಮಾಡಿಸ್ಬೇಕು.